ಏನಪ್ಪ ರಾಘು, ಎಲ್ಲ ಲೆಕ್ಕ ಬರ್ಕೊಂಡಿದ್ದೆಲ್ಲ ಆಯ್ತಾ? ಎಲ್ಲ ಸರಿಯಾಗಿದಾವ? ಚೀಲಗಳೆಲ್ಲ ಎಣಿಸ್ಕೊಂಡ ಸರಿಯಾಗಿ? ಹಾಂ?
ಹ್ಞೂ ಯಜಮಾನ್ರೆ, ಎಲ್ಲ ಸರಿಯಾಗಿ ಎಣಿಸ್ಕೊಂಡಿದ್ದೀನಿ. ಕರೆಕ್ಟಾಗಿ ಎಲ್ಲ ಲೆಕ್ಕ ಮಾಡಿದ್ದೀನಿ. 52 ಚೀಲ ಇದ್ದಾವೆ ಈರುಳ್ಳಿ ಚೀಲ. ಆಮೇಲೆ ಅಡಿಕೆದು ಅಲ್ಲಿ ಸ್ವಲ್ಪ ಲೆಕ್ಕ ಮಾಡ್ಕೋಬೇಕು. ಈಗ ಹೋಗಿ ಎಲ್ಲನ ಲೆಕ್ಕ ತಗೊಂತೀನಿ.
ಸರಿ ಸರಿ, ಆಯಿತು. ಎಲ್ಲ ನೋಡಿಕೊಂಡು ಸರಿಯಾಗಿ ಲೆಕ್ಕ ಮಾಡ್ಕೊ. ನಾನೊಂದು ಸ್ವಲ್ಪ ಟೀ ಕುಡ್ದು ಬರ್ತೀನಿ ಇಲ್ಲೇ ಹೋಗ್ಬಿಟ್ಟು ಹೋಟ್ಲ್ ಹತ್ರ ಹೋಗಿ. ಹಾಂ.
ಸರಿ ಯಜಮಾನ್ರೆ, ಹೋಗಿ ಬರ್ರಿ ಆರಾಮಾಗಿ, ನಾನೆಲ್ಲ ನೋಡ್ಕೊಂತೀನಿ.
ಒಳ್ಳೆ ಹುಡ್ಗ, ಹೆಂಗೋ ಲೆಕ್ಕ ಎಲ್ಲನ ಚೆನ್ನಾಗಿ ಮಾಡ್ತಾನೆ, ನಿಯತ್ತಾಗಿ ಕೆಲಸ ಮಾಡ್ತಾನೆ. ಇಂಥ ನಿಯತ್ತಾಗಿರೋರು ಬೇಕು ನನಗೆ ಕೆಲಸ ಮಾಡೋಕ್ಕೆ.
ಯಾರನ್ನ ಕೇಳೋಣ? ಇವ್ರು ಯಾರೋ ನಿಂತಿದ್ದಾರೆ. ಇವ್ ಅಣ್ಣನ ಕೇಳಿದ್ರೆ ಗೊತ್ತಾಗುತ್ತೆ. ಅವ್ರ ಹೆಸರು ರಾಘವೇಂದ್ರನೋ ಏನೋ ಅಂತ ಅಂದ್ರಲ್ವಾ? ರಾಘು ರಾಘು ಅಂತ ಅಂತಿದ್ರು. ಕೇಳಿ ನೋಡೋಣ. ಸರ್, ಸರ್, ನಮಸ್ಕಾರ ಸರ್.
ನೀನು ಸೂಚಿ ಅಲ್ವಾ?
ಹೌದು ಸರ್. ನೀವು ಅದೇ ಅಂಗಡಿ ಇಟ್ಕೊಂಡಿದ್ರಲ್ಲ, ಉಪ್ಪಿನಕಾಯಿ ಕೊಡ್ತಿದ್ವಲ್ಲ, ಅವರೇ ತಾನೇ ಅಂಗಡಿಯವರಲ್ವಾ? ನೀವೇನ್ ಸರ್ ಇಲ್ಲಿ ಮಂಡಿಲಿ?
ಹ್ಞೂನಮ್ಮ, ನಮ್ಮದೇ ಒಂದು ಮಂಡಿ ಇದೆ, ಅದನ್ನು ನೋಡ್ಕೊಂತೀವಿ, ಅಂಗಡಿನೂ ನೋಡ್ಕೊಂತೀವಿ. ಹಾಂ, ನಿನಗೆ ಹೇಳಿರ್ಲಿಲ್ಲ ಅಷ್ಟೇನೆ. ಯಾಕಮ್ಮ, ಏನು ಈ ಕಡೆ ಮಾರ್ಕೆಟ್ ಕಡೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಉಪ್ಪಿನಕಾಯಿ ಯಾಕೆ ತರದೇ ಇಲ್ಲ ಇವಾಗ ಅಂಗಡಿಗೆ? ಹಾಂ, ಯಾಕಮ್ಮ?
ಅಯ್ಯೋ, ಅದೇನಾಯ್ತು ಗೊತ್ತಾ ಸರ್? ಅದು ನಮ್ಮ ಅತ್ತಿಗೆಗೆ ಹೆರಿಗೆ ಆಯ್ತು. ಆಮೇಲೆ ನಾನೊಬ್ಳೆ ಮಾಡ್ತಾ ಇದ್ದೆ. ಆಮೇಲಿಂದ ನನ್ನ ಮದ್ವೆನೂ ಸೆಟ್ ಆಯ್ತಾ, ಅದಕ್ಕೆ ಸುಮ್ಮನಾಗ್ಬಿಟ್ಟಿದ್ವಿ. ಈ 3 ತಿಂಗಳು ಮಾಡಕ್ ಹೋಗಿಲ್ಲ. ಹಾ.
ಅಯ್ಯೋ, ಎಷ್ಟು ಜನ ಸುನೇತ್ರ ಉಪ್ಪಿನಕಾಯಿ ಸುನೇತ್ರ ಉಪ್ಪಿನಕಾಯಿ ಕೊಡಿ ಅಂತನ ಕೇಳ್ತಲೇ ಇರ್ತಾರಮ್ಮ. ನಾನಂತೂ ಹೇಳ್ ಕಳ್ಸೋಣ ಅಂದರೆ ಯಾರು ಗೊತ್ತಿಲ್ಲ. ನಿಮ್ಮದು ಊರ ಹೆಸರು ಮರ್ತೋಗ್ಬಿಟ್ಟಿದೆ. ಸುಮ್ಮನಾದೆ ಬಿಡು, ಯಾವಾಗಾದ್ರೂ ಬರ್ತಾರೇನೋ, ಏನಾನ ಯಾರ್ಗಾನ ಏನಾದರೂ ಹೆಚ್ಚು ಕಮ್ಮಿ ಹುಷಾರಿಲ್ದಂಗೆ ಆಗೈತೋ ಏನೋ ಅಂತ ಸುಮ್ಮನಾದೆ. ಹಾಂ, ಮತ್ತೆ ಯಾಕೆ ಮತ್ತೆ ಉಪ್ಪಿನಕಾಯಿ ನಿಮ್ಮ ಅತ್ತಿಗೆ ಹೆರಿಗೆ ಆಗೈತಿ, ಇವಾಗ ಮಾಡಲ್ವಾ ಹಂಗಾದ್ರೆ?
ಅಯ್ಯೋ ಸರ್, ಮಾಡ್ಬೇಕು ಸರ್. ಅದಕ್ಕೋಸ್ಕರನೇ ಈಗ ನಾನು ಗಂಡನ ಮನೆಗೆ ಹೋಗಿದ್ದೀನಲ್ವಾ, ಅಲ್ಲಿ ಉಪ್ಪಿನಕಾಯಿ ಮಾಡ್ತಾ ಇದ್ದೀನಿ ಸರ್.
ಹೌದೇನಮ್ಮ? ಹಂಗಾದ್ರೆ ಅದೇ ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ, ಅದೇ ಥರನಾ?
ಅದೇ ತರನೇ ಉಪ್ಪಿನಕಾಯಿ ಸರ್ ಮಾಡೋದು. ಮೊದಲು ನಾನೇ ಮಾಡ್ತಾ ಇದ್ದೆ, ಈಗಲೂ ನಾನೇ ಮಾಡ್ತಾ ಇದ್ದೀನಿ. ಹೆಸರು ಮಾತ್ರ ಬದಲಾಗಿದೆ ಅಷ್ಟೇನೆ, ದೇವಿ ಉಪ್ಪಿನಕಾಯಿ ಅಂತನ. ಹಾ.
ಹೌದಾ? ಹಂಗಾದ್ರೆ ತಗೊಂಬರಮ್ಮ, ನೋಡೋಣ. ನೀವು ಸುನೇತ್ರ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಖರ್ಚಾಗ್ತಿತ್ತಮ್ಮ. ಹಾಂ, ಅದೇ ಚೆನ್ನಾಗಿತ್ತು ಅನ್ಸುತ್ತೆ. ಹಾಂ, ಇದೂ ಅದೇ ಥರ ಟೇಸ್ಟ್ ಬರುತ್ತೆ ತಾನೇ?
ಹೌದು ಸರ್, ಅದೇ ಟೇಸ್ಟ್ ಬರುತ್ತೆ. ನೀವು ಅಂಗಡಿನೂ ಮಾರ್ಕೆಟ್ ಎರಡು ನೋಡ್ಕೊಂತೀರಾ ಸರ್ ನೀವೊಬ್ರೇನೆ?
ಹೌದಮ್ಮ. ನಾನು ಇನ್ನೊಬ್ಬ ನನ್ನ ತಮ್ಮ ಇದ್ದಾನೆ, ಅವನು ನಾನು ಸೇರ್ಕೊಂಡು ನೋಡ್ಕೊಂತೀವಿ. ಅವನೇ ಮಂಡಿ ನೋಡ್ಕೊಂತಾನೆ ಜಾಸ್ತಿ. ನಾನು ಅಂಗಡಿ ಹತ್ರ ಇದ್ದೆ, ಇವತ್ತು ಅವನಿಲ್ವಲ್ಲ, ಅದಕ್ಕೆ ನಾನೇ ನೋಡ್ಕೊಂತಾ ಇದ್ದೀನಿ. ಹಾಂ, ಮತ್ತೆ ಏನಮ್ಮ ನೀನು ಈ ಕಡೆ ಮಾರ್ಕೆಟ್ ಕಡೆ ಬಂದಿದ್ದು?
ಏನೂ ಇಲ್ಲ ಸರ್, ಇಲ್ಲಿ ರಾಘವೇಂದ್ರ ಅನ್ನೋರು ಕೆಲಸ ಮಾಡ್ತಿದಾರಂತೆ, ಅದಕ್ಕೆ ಅವ್ರನ್ನ ಮಾತಾಡ್ಸ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಹಾ, ಅವರು ನಮ್ಮೂರವರೇನೆ.
ಹೌದಾ, ರಾಘವೇಂದ್ರನ? ಅವ್ನು ನನ್ನ ಹತ್ರನೇ ಕೆಲಸ ಮಾಡೋದು. ಈಗ ತಾನೇ ಅಲ್ಲಿ ಅಡಿಕೆ ಮಂಡಿಗೆ ಹೋಗ್ತೀನಿ ಅಂತ ಹೋದ. ಹೌದಾ, ನಿಮ್ಮೂರ ಅವನು? ಅಯ್ಯೋ, ಅವ್ನು ಯಾವ ಊರಂತನೂ ನಾನು ಕೇಳೇ ಇಲ್ಲ ನೋಡು. ಇಷ್ಟು ದಿನ ಕೆಲಸ ಮಾಡ್ತಾ ಇದ್ದಾನೆ ಇಲ್ಲಿ. ಯಾಕಂದರೆ ನಾನು ಜಾಸ್ತಿ ಇಲ್ಲಿರಲ್ವಲ್ಲ, ಅದಕ್ಕೆ ನನಗೆ ಗೊತ್ತಿಲ್ಲ. ನನ್ನ ತಮ್ಮಗೆ ಗೊತ್ತು ಅವನು. ಹಾಂ.
ಹೌದಾ ಸರ್, ನಿಮ್ಮ ಹತ್ರನ ಕೆಲಸ ಮಾಡೋದು ರಾಘು ಅನ್ನೋರು? ಅಯ್ಯೋ, ಅವ್ರು ನಮ್ಮೂರೇ ಸರ್, ರಾಮನಹಳ್ಳಿ ನಮ್ಮೂರ ಹೆಸರು. ಹಾ, ಅವ್ರನ್ನೇ ಮಾತಾಡ್ಸೋಣ ಅಂತ ಬಂದಿದ್ದು. ಸ್ವಲ್ಪ ಅವ್ರು ಎಲ್ಲಿದ್ದಾರೆ ಅಂತ ಸ್ವಲ್ಪ ಕರಿತೀರಾ ಸರ್?
ಹೌದಾ, ಇರು, ಇಲ್ಲೇ ಇದ್ದಾನೆ, ಕರಿತೀನಿ. ಏ ರಾಘು, ರಾಘವೇಂದ್ರ, ಬಾರ ಇಲ್ಲಿ, ಬಾ ಇಲ್ಲಿ.
ಏನು ಯಜಮಾನ್ರೆ, ಏನು?
ನಿಮ್ಮೂರ ಒಂದು ಹುಡುಗಿ ಸೂಜಿ ಅಂತನ ನಿನ್ನ ಹುಡುಕೊಂಬಂದವ್ರೆ ನೋಡು. ನೋಡು, ಇವ್ರೇನೆ ನಿಮ್ಮೂರೇನಾ ಇವರು? ನೋಡಿದ್ಯಾ?
ಇವರು ಎಲ್ಲೋ ನೋಡಿರೋ ನೆನಪು ನಮ್ಮೂರಲ್ಲಿ. ಸರಿಯಾಗಿ ಪರಿಚಯ ಇಲ್ಲ ಸರ್, ಯಾಕೆಂದರೆ ನಾನು ಜಾಸ್ತಿ ಊರಲ್ಲಿ ಇರಲ್ವಲ್ಲ. ಹಾಂ, ನಮ್ಮ ಮನೆಗೆ ಹೋಗೋದು, ಕೆಲಸ, ನಮ್ಮ ಅಪ್ಪ ಅಮ್ಮನ ಮಾತಾಡ್ಸ್ಕೊಳ್ಳೋದು, ಬರೋದು ಅಷ್ಟೇನೆ. ಹಾಂ.
ನಾನು ರಾಘು ಅವ್ರೆ, ಅದೇ ಸಾವ್ಕಾಸಿದ್ದಪ್ಪ ಅವ್ರಿಲ್ವಾ, ಅವ್ರ ಎರಡನೇ ಹೆಂಡತಿ ಮಗ ಇಲ್ವಾ ಕಾಂತ ಅಂತ ಅಂಗಡಿ ಹಾಕೊಂಡಿದಾರಲ್ಲ, ಹಾ, ಅವ್ರ ಹೆಂಡತಿ ನಾನು, ಸೂಜಿ ಅಂತ ನನ್ನ ಹೆಸರು. ನೀವು ನನ್ನ ನೋಡಿಲ್ಲ ಅನ್ಸುತ್ತೆ, ಯಾಕೆಂದ್ರೆ ನೀವು ಜಾಸ್ತಿ ಊರಲ್ಲಿ ಇರಲ್ವಲ್ಲ, ಅದಕ್ಕೇನೆ. ಹಾ, ನಾನು ನಿಮ್ಮನ್ನ ನೋಡಿರ್ಲಿಲ್ಲ ಎಂದೂನು, ಹೆಸರು ತಿಳ್ಕೊಂಡು ಬಂದೆ ಇಲ್ಲಿಗೆ.
ಹೌದಾ? ಏನು ಬಂದಿದ್ದು, ನನ್ನ ಹುಡ್ಕೊಂಡು ಬಂದ್ಬಿಟ್ಟಿದ್ದೀರಾ? ಹಾಂ.
ಏನೂ ಇಲ್ಲ. ಇರಿ ಸರ್, ನೀವು ಎಲ್ಲಾದ್ರೂ ಹೋಗ್ಬೇಕಾ?
ಹೂನಮ್ಮ, ನಾನು ಟೀ ಕುಡಿಯೋಣ ಅಂತ ಹೋಗೋಣ ಅಂತ ಹೋಗ್ತಿದ್ದೆ. ಸರಿ, ನೀವೇನೋ ಮಾತಾಡ್ತೀರಿ ಅನ್ಸುತ್ತೆ, ಮಾತಾಡ್ರಿ, ನಾನು ಹೋಗ್ತೀನಿ. ಮರಿದಂಗೆ ನೀನು ಉಪ್ಪಿನಕಾಯಿ ತಂದು ಕೊಡ್ಬೇಕಮ್ಮ ನೀನು. ಹಾಂ, ಅದೇ ಥರ ಟೇಸ್ಟ್ ಇರಬೇಕು, ಹಾಂ, ಬದಲಾವಣೆ ಆಗಬಾರ್ದು.
ಸರಿ ಸರ್, ಆಯ್ತು. ಈಗ ನಾನು ಇವ್ರ ಹತ್ರ ಮಾತಾಡ್ಕೊಂಡು ನಿಮ್ಮ ಅಂಗಡಿ ಬರೋಣ ಅಂತಾನೆ ಅಂದ್ಕೊಂಡಿದ್ದೆ, ಅಷ್ಟರೊಳಗೆ ನೀವೇ ಇಲ್ಲಿ ಸಿಕ್ಬಿಟ್ರಲ್ಲ, ತುಂಬಾ ಸಂತೋಷ ಆಯ್ತು ಬಿಡಿ ಸರ್. ಇನ್ನು ನನ್ನ ಕೆಲಸ ಸುಲಭ ಆಗೋಯ್ತು. ಹಾ.
ಆಯ್ತಮ್ಮ, ಮರಿದಂಗೆ ತಗೊಂಬ. ಹಾಂ, ಬರ್ತೀನಿ ನಾನು.
ಸರಿ ಸರ್, ಆಯ್ತು.
ಇವರು ನಿಮಗೆ ಗೊತ್ತಾ?
ಹೌದು, ನಾವು ಉಪ್ಪಿನಕಾಯಿ ಮಾಡ್ತಿದ್ವಲ್ಲ, ಅವ್ರದ್ದು ದೊಡ್ಡದು ಹೋಲ್ಸೇಲ್ ಅಂಗಡಿ ಐತಲ್ಲ, ಅಲ್ಲಿಗೆ ಕೊಡ್ತಾ ಇದ್ವಿ. ಮೊದಲು ನಾನು ತವ್ರ ಮನೆಗಿದ್ದಾಗ ನಾನು ನಮ್ಮ ಅತ್ತಿಗೆ ನೇತ್ರತ್ಗೆ ತಗೊಂಬಂದು ಕೊಡ್ತಾ ಇದ್ವಿ. ಅವ್ರು ಇಲ್ಲಿ ಸಿಕ್ಕಿದ್ರು, ನನಗೆ ಆಶ್ಚರ್ಯ ಆಯ್ತು, ಅವ್ರೇನಪ್ಪ ಇಲ್ಲಿದ್ದಾರೆ ಅಂತನ. ಅವ್ರೇ ಹಂಗಂದ್ರೆ ನಮ್ದು ಅಂಗಡಿ ಮಂಡಿ ಎರಡು ಐತೆ, ನಾನು ನನ್ನ ತಮ್ಮ ನೋಡ್ಕೊಂತೀವಿ ಅಂತನ. ಹಾ, ಮತ್ತೆ ರಾಘವ್ ಅವರೇ, ಆರಾಮ?
ಹ್ಞೂ ಹೌದು. ಹಾಂ, ಇನ್ನೊಬ್ರು ಇದ್ದಾರೆ, ಅವ್ರು ಜಾಸ್ತಿ ಇಲ್ಲಿರ್ತಾರೆ, ಇವರು ಅಂಗಡಿಯಾಗಿರ್ತಾರೆ ಯಾವಾಗ್ಲೂ. ಹಾಂ, ಏನು ಬಂದಿದ್ದು ನೀವು ನನ್ನ ಹುಡ್ಕೊಂಬಂದಿದ್ದೀರಾ? ನನಗೂ ನಿಮಗೂ ಏನು ಪರಿಚಯನೇ ಇಲ್ಲ, ನನ್ನ ಹತ್ರ ಏನು ಮಾತಾಡಬೇಕು? ಹಾಂ.
ಏನೂ ಇಲ್ಲ, ಅದು ನಾನು ಮತ್ತೆ ನೀವು ಸೀತನ್ ನೋಡ್ಕೊಂಬರಕ್ ಹೋಗಿದ್ರಲ್ಲ, ನಂದುನು ಅದೇ ಊರೇನೆ, ನಾನು ಅವಳುನು ಕ್ಲೋಸ್ ಫ್ರೆಂಡ್ಸು.
ಹೌದಾ? ಅದಕ್ಕೆ ಏನೀಗ ನೀವಿಬ್ಬರು ಫ್ರೆಂಡ್ಸ್ ಆದರೆ ನಮಗೂ ನಿಮಗೂ ಏನು ಸಂಬಂಧ? ಅದು ನಮ್ಮಮ್ಮಯ್ಯ ಆ ಹುಡುಗಿ ಬೇಡ ಅಂತ ಹೇಳ್ಬಿಡ್ತು, ಅದಕ್ಕೆ ಸುಮ್ಮನೆ ಆಗ್ಬಿಟ್ವಿ. ಆ ಹುಡುಗಿನ ನಾನು ಮದುವೆ ಆಗ್ತಾ ಇಲ್ಲ, ಬೇರೆ ಯಾರನ್ನಾದ್ರೂ ನೋಡೋಣ ಅಂತ ಹೇಳಿ ಹೇಳ್ ಕಳ್ಸಿತ್ತು, ನಮ್ಮ ಅಮ್ಮಯ್ಯನೇ ಬಂದಿತ್ತು. ಹಾಂ.
ಅಯ್ಯೋ, ಅದನ್ನೇ ನಾನು ಈ ಮಾತಾಡೋಣ ಅಂತ ಬಂದಿದ್ದು. ಅದು ಅವಳಿಗೆ ಕಾಯಿಲೆ ಇದ್ದಿದ್ದೇನೋ ನಿಜ, ಆದ್ರೆ ಈಗಾಗಲೇ ಒಂದ್ 4-5 ವರ್ಷದಿಂದನ ಬರ್ತಾ ಇಲ್ವಂತೆ. ಅವಳು ಔಷಧಿ ತಿಂದಾಗಿನ 3 ವರ್ಷ ಬಿಡದೆ ಬಿಡದೆ ಔಷಧಿ ತಿಂದಿರಕ್ಕೆ ಈಗ 5 ವರ್ಷ ಆಯ್ತು. ಅವಳಿಗೆ ಯಾವ ಕಾಯಿಲೆನೂ ಬಂದಿಲ್ಲ, ಏನೂ ಇಲ್ಲ. ಅದನ್ನ ನಿಮಗೆ ನಿಮ್ಮ ಅಮ್ಮನಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ. ಅದಕ್ಕೆ ನಿಮ್ಮಮ್ಮ ಮದ್ವೆ ಬೇಡ ಅಂತ ಹೇಳಿ ನಿಲ್ಲಿಸ್ಬಿಟ್ರಂತೆ.
ಹೌದು, ಮತ್ತೀಗ ಆ ಥರ ಸುಳ್ಳು ಯಾಕೆ ಹೇಳ್ಬೇಕು ಅವರು? ಇರೋ ಸತ್ಯ ಹೇಳ್ಬೇಕು ತಾನೇ? ಹಾಂ, ನಮ್ಮ ಹುಡುಗಿಗಿಂತ ಕಾಯಿಲೆ ಬರ್ತಾ ಇತ್ತು ಅಂತ ಹೇಳಿ ಹೇಳ್ಬೇಕಾಗಿತ್ತು ಇರೋ ಸತ್ಯನ. ಕಾಯಿಲೆ ಬರ್ತಿಲ್ಲ ಅಂತಂದರೆ ಅದನ್ನ ಯಾಕೆ ಮುಚ್ಚುಮರೆ ಮಾಡಬೇಕು? ಹಾಂ, ಏನೇ ಇದ್ರೂ ನಿಜ ಹೇಳ್ಬೇಕಲ್ವಾ? ಅದಕ್ಕೆ ನಮಗೂ ಬೇಜಾರಾಯಿತು ಅವ್ರ ಮೇಲೆ. ಈ ಹುಡುಗಿ ಬೇಡವೇ ಬೇಡ ಅಂತ ಹೇಳಿ ಸುಮ್ಮನಾಗ್ಬಿಟ್ವಿ.
ಅಯ್ಯೋ, ಅವ್ರಿಗೂ ಆಲೇನೆ ಮರ್ತೋಗ್ಬಿಟ್ಟಿತ್ತು. ಅವಳಿಗೆ ಕಾಯಿಲೆ ಇರೋ ಬರ್ತಿತ್ತು ಅನ್ನೋದೇ ಮರ್ತೋಗ್ಬಿಟ್ಟಿತ್ತು. ನಮಗೂ ಎಲ್ರಿಗೂ ಮರ್ತೋಗಿತ್ತು. ಆದ್ರೆ ಈಗ ಯಾರು ಹೇಳಿದ್ರೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ನಿಮ್ಮ ಅಮ್ಮನಿಗೆ ಈಗಲೇ ನಮಗೂ ನೆನಪಾಗಿದ್ದು, ಅವರಪ್ಪ ಅಲ್ಲ ಅವ್ರ ಅಮ್ಮನಿಗೂ ಅವ್ರ ಅಣ್ಣನಿಗೂ ಈಗಲೇ ಅವಳಿಗೆ ಕಾಯಿಲೆ ಇತ್ತು ಅನ್ನೋದು ನೆನಪಾಗಿದ್ದು. ಹಂಗಾಗಿ ಹೇಳಕ್ಕಾಗಿಲ್ಲ ಅಷ್ಟೇನೆ. ಅದಕ್ಕೋಸ್ಕರ ನೀವು ಮದ್ವೆನೇ ನಿಲ್ಲಿಸ್ಬಿಟ್ರೆ ಹೆಂಗ್ ಹೇಳಿ? ಹಾ, ಪಾಪ ಅವಳು ತುಂಬಾ ಬೇಜಾರ್ ಮಾಡ್ಕೊಂತಾಳೆ. ಅವಳು ಒಂದ್ ಸ್ವಲ್ಪ ನನ್ಗಿನ್ನ ಅಷ್ಟು ಧೈರ್ಯ ಇಲ್ಲ ಅವಳಿಗೆ, ಒಂದ್ ಸ್ವಲ್ಪ ಹೆದರ್ಕಂತಾಳೆ. ಇಂಥದೆಲ್ಲ ಕೇಳಿದ್ರೆ ತುಂಬಾ ಬೇಜಾರ್ ಮಾಡ್ಕೊಂತಾಳೆ.
ಅದಕ್ಕೀಗ ನಾನು ಏನು ಮಾಡಬೇಕು? ಹಾಂ,
ಏನೂ ಇಲ್ಲ, ನೀವು ಒಳ್ಳೆಯವ್ರ ತರ ಕಾಣಿಸ್ತೀರಾ. ಹೇಗಾದ್ರೂ ಮಾಡಿ ನಿಮ್ಮ ಅಮ್ಮನಿಗೆ ಒಪ್ಸಿ ಸೀತನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೋತೀರೇನೋ ಅಂತ ಕೇಳೋಣ ಅಂತ ಬಂದೆ. ಹಾ, ನಿಮ್ಗೂ ಒಳ್ಳೇದಾಗುತ್ತೆ ಸೀತನ್ ಮದ್ವೆ ಆದ್ರೆ. ಯಾಕೆಂದ್ರೆ ತುಂಬಾ ಒಳ್ಳೆಯವಳು ಅವಳು. ನಾನಿನ್ನ ಒಂದ್ ಸ್ವಲ್ಪ ಜೋರ್ ಮಾಡ್ತೀನಿ, ಯಾರಾದ್ರೂ ನನ್ನ ತಂಟೆಗೆ ಬಂದ್ರೆ ಸುಮ್ಮನಿರೋದಿಲ್ಲ. ಸೀತಾ ಹಂಗಲ್ಲ, ಸ್ವಲ್ಪ ಮೆತ್ತನಳವಳು. ನಿಮ್ಗೂ ಅವ್ರಿಗೂ ಚೆನ್ನಾಗಿರುತ್ತೆ ಜೋಡಿ ಅಂತನ. ಅದು ಅಲ್ಲದೆ ನಾವಿಬ್ರು ಫ್ರೆಂಡ್ಸ್ ಅಲ್ವಾ, ಒಂದೇ ಊರಿಗೆ ಸೊಸೆಯಾಗಿ ಹೋಗೋಣ ಅಂತ ನಾವು ಸುಮ್ಮನೆ ಮಾತಾಡ್ಕೊಂಡಿದ್ವಿ. ಅದನ್ನ ನೀವು ನಿಜ ಮಾಡ್ಬೋದು ಅಂತ ಕೇಳಕ್ ಬಂದ್ವಿ ಅಷ್ಟೇನೆ. ಅವಳಿಗೆ ಯಾವುದೇ ತರದ ಕಾಯಿಲೆ ಬರಲ್ಲ ಇವಾಗ. ಆ ಕಾಯಿಲೆ ಹೊರಟೋಗಿದೆ ಅವಳಿಗೆ.
ಹೌದಾ? ಮತ್ತೆ ನಮ್ಮಮ್ಮ ಕಾಯಿಲೆ ಬರುತ್ತೇನೋ ಈಗಲೂ ಅವರು ಮುಚ್ಚಿಟ್ಟಿದ್ದಾರೆ, ಸುಮ್ಮನೆ ಯಾಕೆ ಬೇಡ, ಆಮೇಲೆ ನಾವು ಮದುವೆ ಮಾಡ್ಕೊಂಬಂದ್ಮೇಲೆ ಇಲ್ಲಿ ಕಾಯಿಲೆ ಬಂದರೆ ನಾವು ಆಮೇಲೆ ಅವಳನ್ನ ಆಸ್ಪತ್ರೆಗೆ ತೋರಿಸ್ಬೇಕಾಗುತ್ತೆ, ಸುಮ್ಮನೆ ನಾವು ತೊಂದರೆ ಅನುಭವಿಸ್ಬೇಕಾಗುತ್ತೆ, ಏನು ಬೇಡ, ಈಗಲೇ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳಿದಾರೆ ಅವರು ಅಂತನ ಈಗ ಹೇಳ್ತಪ್ಪ ನಮ್ಮಮ್ಮ ಬಂದು ತಿಲ್ಗೇನೆ ಆ ವಿಷಯನೇ ಮಾತಾಡೋಕ್ಕೆ. ಅದಕ್ಕೆ ನಾನು ಸುಮ್ಮನಾದೆ, ಬಿಡು ಹೋಗ್ಲಿ ಬೇಡ ಅಂತನ. ನನಗೂ ಇಷ್ಟ ಆಗಿದ್ರು ಅವರು ನೋಡಿದ ತಕ್ಷಣ.
ಅಯ್ಯೋ ದೇವರಾಣೆಗೂ ಇಲ್ಲ ರಾಘು ಅವರೇ. ಆ ಥರ ಇದ್ದಿದ್ರೆ ಹೇಳ್ತಾ ಇದ್ರಲ್ವಾ, ಅವ್ರ ಅಂಥವ್ರು ಅಲ್ವೂ ಅಲ್ಲ. ಅವ್ರ ಅಣ್ಣನೂ ಅವ್ರ ಅಮ್ಮ ಅತ್ತಿಗೆ ಯಾರೂನು. ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಅವಳನ್ನ ಮದ್ವೆ ಮಾಡ್ಕೊಳ್ಳಿ. ನಿಮ್ಮ ಅಮ್ಮನಿಗೂ ನೀವೇ ಅರ್ಥ ಮಾಡಿಸಿ ಒಪ್ಪಿಸ್ಬೇಕು.
ಹೌದಾ, ನೀವು ಹೇಳೋದು ನಿಜನಾ? ಈ ಒಂದು 5 ವರ್ಷದಿಂದ ಕಾಯಿಲೆ ಬರ್ತಾ ಇಲ್ವಾ? ಹಾಂ, ಪರ್ಮನೆಂಟಾಗಿ ಕಾಯಿಲೆ ವಾಸಿ ಆಯ್ತಾ ಅವ್ರಿಗೆ?
ಹೌದು, ಪರ್ಮನೆಂಟ್ ಆಗಿ ವಾಸಿ ಆಗಿದೆ. ಬೇಕು ಅಂದ್ರೆ ನೀವು ನಮ್ಮೂರಲ್ಲಿ ಬಂದು ಬೇಕಂದ್ರೆ ಯಾರನ್ನು ಬೇಕಾದ್ರೂ ಕೇಳಿ, ನಿಮಗೆ ಗೊತ್ತಾಗುತ್ತೆ ವಿಷಯ. ನಿಮಗೆ ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ.
ಆ ಗೌರಿ ಅಕ್ಕ ಇದಾರಲ್ಲ, ಅವರೇ ಹೇಳಿರ್ತಾರೆ ಅಂತ ಎಲ್ರಿಗೂ ಅನುಮಾನ. ಯಾಕೆಂದ್ರೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಿರಲ್ಲ. ಯಾಕೆಂದ್ರೆ ಎಲ್ಲರೂ ಮರ್ತು ಸುಮ್ಮನಾಗಿದ್ರು, ಅವ್ರೊಬ್ರಿಗೆ ವಿಷಯ ಗೊತ್ತಿದ್ದು. ಅದು ಅಲ್ಲದೆ ಅವ್ರಿಗೂ ಮತ್ತೆ ಸೀತನ್ಗೂ ಆಗ್ತಾ ಇರ್ಲಿಲ್ಲ, ಅವ್ರ ಮನೆಯವ್ರಿಗೂ ಗೌರಿ ಅಕ್ಕನಿಗೂ. ಅದಕ್ಕೆ ಅವರೇ ಹೇಳಿದ್ದಾರೆ ಅಂತ ಅನುಮಾನ. ಆದ್ರೂ ಸತ್ಯನೇ ಹೇಳಿದ್ದಾರೆ. ಇವರು ಮರ್ತೋಗಿದ್ರು ಅದನ್ನ. ಹೋಗ್ಲಿ ಬಿಡಿ, ಈಗ ಯಾರು ಹೇಳಿದ್ರು ಅಂತ ಯಾಕೆ ತಲೆ ಕೆಡಿಸ್ಕೊಂಡು, ಈಗ ನೀವು ದೊಡ್ಡ ಮನ್ಸು ಮಾಡಿ ಒಪ್ಕೊಂಡು ಮದ್ವೆ ಆದ್ರೆ ನೋಡಿ, ನೀವು ಸುಖವಾಗಿರ್ತೀರ ಹೆಂಡತಿ ಜೊತೆ.
ಹೌದಾ? ಸರಿ ಆಯಿತು ಬಿಡಿ, ನೋಡೋಣ, ಯೋಚನೆ ಮಾಡ್ತೀನಿ.
ಸರಿ ರಾಘು ಅವರೇ, ನಾನಿನ್ ಬರ್ತೀನಿ. ನಾನು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತೀನಲ್ವಾ, ಹಂಗೇನೆ ಎಲ್ಲ ದೊಡ್ಡ ದೊಡ್ಡ ಅಂಗಡಿಗಳಿಗೆ ತಂದ್ಕೊಡ್ತೀನಿ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಮೊದಲು ನಿಮ್ಮನ್ನೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹೌದಾ? ಬನ್ನಿ ಟೀ ಕುಡಿಯೋಣ. ಹಾಂ, ಹಂಗೆ ಹೋಗ್ತೀರಾ ಇಲ್ಲಿವರೆಗೂ ಬಂದು? ನಡೀರಿ, ಟೀ ಕುಡಿಯೋಣ.
ಅಯ್ಯೋ, ಪರವಾಗಿಲ್ಲ ಬಿಡಿ, ಟೀ ಬೇಡ ಏನು ಬೇಡ, ಹೋಗ್ತೀನಿ.
ಏನೂ ಆಗಲ್ಲ ಬರ್ರಿ, ನಮ್ಮೂರರೇ ಅಲ್ವಾ, ಬನ್ನಿ ಪರವಾಗಿಲ್ಲ.
ಸರಿ ಆಯ್ತು ನಡೀರಿ, ನೀವು ಇಷ್ಟೊಂದು ಬಲವಂತ ಮಾಡ್ತೀರಾ. ಸರಿ ಆಯ್ತು, ಟೀ ಕುಡಿದು ನಾನು ಹೋಗ್ತೀನಿ ಬಿಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.